ಹಾಯ್, ಎಲ್ರಿಗೂ ನಮಸ್ಕಾರ. ತಿಬ್ಬಾಸ್ ಗ್ರೂಪ್ ಅವರ Future Model of India edition five grand fill ಫಿನಾಲೆಗೂ ಒಂದಿನ ಮುಂಚೆ ಟ್ರೈನಿಂಗ್ ಸೆಷನ್ಸ್ ಇರುತ್ತೆ. ಈ ದಿನ ಟ್ವೆಂಟಿ ಏಯ್ತ್ ಸಂಡೇ ಬಂದಿತ್ತು. ನಾವೆಲ್ಲರೂ ಸಹ ರೆಡಿಯಾಗಿ ಸರ್ಕಾರಲ್ಲಿ ಲೊಕೇಶನ್ಗೆ ಹೊರಟ್ವಿ. ಲೊಕೇಶನ್ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರ ಸ್ಮಾರಕದಲ್ಲಿತ್ತು. ನಮಗೆ ಇಲ್ಲಿಂದ ಸ್ವಲ್ಪ ದೂರ ಟ್ರಾವೆಲ್ ಇತ್ತು. ಒಂದು ಸ್ವಲ್ಪ ದೂರ ಟ್ರಾವೆಲ್ ಆದಮೇಲೆ ನಾವು ಲೊಕೇಶನಿಗೆ ಎಂಟ್ರಿ ಆದ್ವಿ. ಕೆಲವೊಬ್ಬರು ಮಾಡೆಲ್ಸು ಬಂದು ವೆಯ್ಟ್ ಮಾಡ್ತಿದ್ರು. ಸೇಮ್ ಡೇ ನಾವು ಫೋಟೋಶೂಟ್ ಸಹ ಮಾಡಿಸ್ತೀವಿ ಮಾಡೆಲ್ಸ್ಗೆ. ಹಾಗಾಗಿ ಫೋಟೋಗ್ರಾಫರ್ಸು, ಮಾಡೆಲ್ಸು ಎಲ್ಲರೂ ಸಹ ಅಷ್ಟರೊಳಗಡೆ ರೀಚ್ ಆಗಿರ್ತಾರೆ. ಈ ಜಾಗ ಅನ್ನೋದು ಒಂದು ಸ್ವಲ್ಪ ಸ್ಪೆಷಲ್ಲು ಮತ್ತು ಸ್ವಲ್ಪ ಎಮೋಷನಲಿ ಕನೆಕ್ಟ್ ಆಗಿದೆ ನಮ್ಮ. ಯಾಕೆ ಎಮೋಷನಲಿ ಕನೆಕ್ಷನ್ ಅಂತ ಅಂದರೆ, ಶರ್ವಿನ್ ಅವ್ರಿಗೆ ಅವ್ರಿಗೆ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಹೆಸರಲ್ಲಿ ಒಂದು ಅವಾರ್ಡ್ ಬಂದಿದೆ. ಹಾಗಾಗಿ ಇನ್ನು ಇಲ್ಲಿ ವಿಷ್ಣು ಸರ್ ಅವ್ರದ್ದು ಸ್ಮಾರಕ ಇದೆ, ಅವರ ವಿಗ್ರಹ ಇದೆ. ಅವರನ್ನು ಎಲ್ಲಿ ಒಂದು ಅಂತ್ಯಕ್ರಿಯೆ ನಡೀತು ಅಲ್ಲಿಂದ ಸ್ವಲ್ಪ ಭಸ್ಮ ಮಣ್ಣೆಲ್ಲ ತಂದು ಒಂದು ಕುಂಭದಲ್ಲಿ ಆ ಒಂದು ವಿಗ್ರಹದ ಕೆಳಗಡೆ ಇಟ್ಟಿದ್ದಾರೆ. ಇದು ಆಡಿಟೋರಿಯಂ ಇರೋ ಜಾಗ ನಾವಿವಾಗ ನೋಡ್ತಾ ಇರೋದು. ಈ ಆಡಿಟೋರಿಯಮಲ್ಲಿ ನೆಕ್ಸ್ಟ್ ಡೇ ನಮ್ಮದು ಫ್ಯಾಷನ್ ಶೋ ಇತ್ತು, ಬ್ಯೂಟಿ ಪೇಜೆಂಟ್ ಕಾಂಪಿಟೇಷನ್ ನಡೀತಾ ಇತ್ತು. ಕಾಂಪಿಟೇಷನ್ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಸೋಲು ಗೆಲುವು ಎಲ್ಲ ಇರುತ್ತೆ. ಆ ಸೋಲು ಅಂತ ಹೇಳಲಿಕ್ಕಾಗಲ್ಲ, ಆ ಒಂದು ಗೆಲುವಿನ ಹಂತಕ್ಕೆ ಮೆಟ್ಟಿಲುಗಳ ಮೇಲೆ ನಿಂತಿರ್ತೀವಿ. ಒಬ್ಬರು ಫಸ್ಟಲ್ಲಿದ್ದರೆ ಒಬ್ಬರು ಸೆಕೆಂಡು, ಒಬ್ಬರು ತರ್ಡ್, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಇರ್ತಾರೆ. ಬಂದ ತಕ್ಷಣವೇ ಟೈಮ್ ವೇಸ್ಟ್ ಮಾಡದೆ ಶರ್ವಿನ್ ಸರ್ ಟ್ರೈನಿಂಗ್ ಸೆಷನ್ಸ್ನ ಸ್ಟಾರ್ಟ್ ಮಾಡಿದರು. ಯಾವಾಗಲೂ ಪ್ರತಿ ಸಲನೂ ಫಸ್ಟ್ ಟೈಮ್ ಅವರು, ಯಾಕೆಂದರೆ ಇಲ್ಲಿ ಫ್ರೆಶ್ ಮಾಡೆಲ್ಸ್ ಜಾಸ್ತಿ ಜನ ಇರ್ತಾರೆ, ಆಲ್ರೆಡಿ ಪಾರ್ಟಿಸಿಪೇಟ್ ಮಾಡಿರೋರು ಸ್ವಲ್ಪ ಜನ ಇರ್ತಾರೆ. ಹಾಗಾಗಿ ಬೇಸಿಕ್ಕಿಂದ ನಾವು ಅವ್ರಿಗೆ ಹೇಳ್ಕೊಡ್ತೀವಿ. ಟ್ರೈನಿಂಗ್ ಸೆಷನಲ್ಲಿ ಏನು ಕಲಿಬಹುದು? ಒನ್ ಡೇ ಟ್ರೈನಿಂಗ್ ಸೆಷನಲ್ಲಿ ನಾವು ಎಷ್ಟೆಲ್ಲ ಕಲಿಸ್ತೀವಿ ಅಂದರೆ stage, stage appearance, poses, look, eye contact, body posture, ನಾಳೆ ಶೋನಲ್ಲಿ ಏನೆಲ್ಲ ಸೀಕ್ವೆನ್ಸ್ಗಳಿರುತ್ತೆ, ಎಷ್ಟು ರೌಂಡ್ಸ್ಗಳಿರುತ್ತೆ, ಯಾವ ರೀತಿ ಕಾಸ್ಟ್ಯೂಮಲ್ಲಿ ಹೇಗೆ ವಾಕ್ ಮಾಡಬೇಕು, ಟರ್ನ್ಗಳು, ಇದೆಲ್ಲ ಸಹ ಟ್ರೈನ್ ಮಾಡ್ತೀವಿ. ಒಂದು ಸ್ಟ್ಯಾಂಡರ್ಡ್ ಮಾಡೆಲಿಂಗ್ ಅಥವಾ ರ್ಯಾಂಪ್ ವಾಕ್ ಅನ್ನೋದು ಹೇಗಿರುತ್ತೆ ಅದನ್ನು ಕಲಿಬೇಕು. ಈಗ ಹಲವಾರು ಕಡೆ ತಪ್ಪಾಗಿ ಕಲಿಸ್ತಾ ಇದ್ದಾರೆ. ಅಲ್ಲದೆ ಈ ಮೇಕ್ ಓವರ್ ಆರ್ಟಿಸ್ಟ್ಗಳು ಎಲ್ಲ ಆದಮೇಲೆ ಏನಾಗಿದೆ, ಅವ್ರ ಮಾಡೆಲ್ಸ್ ವಾಕ್ ಮಾಡುವಾಗ ಅದು ರಾಂಗ್ ಆಗಿ ನಡೀತಾರೆ. ಅವರೇನೋ ಸುಮ್ಮನೆ ಮೇಕಪ್ ಮಾಡಿದವಾಗ ಅದನ್ನು ವಾಕ್ ಮಾಡಿಸಿರ್ತಾರೆ. ಸಮ್ ಪೀಪಲ್ಸ್ ಅದೇ ಸರಿ ಅಂತ ಅಂದ್ಕೊಂಡಿರ್ತಾರೆ. ನೋ, ನೆವರ್. ವಾಕ್ ಅಂದರೆ ಅದರದ್ದೇ ಆದ ಕೆಲವೊಂದು ಸ್ಟ್ಯಾಂಡರ್ಡ್ಸ್, ರೂಲ್ಸ್ ಅನ್ನೋದಿರುತ್ತೆ. ಅದನ್ನು ಅಷ್ಟೇ ನಾವು ಅಫಿಷಿಯಲ್ ಆಗಿ ರ್ಯಾಂಪ್ ವಾಕ್ ಅಂತ ಕರಿತೀವಿ. ಇನ್ನು ಮಿಕ್ಕಿದೆಲ್ಲ ಜಸ್ಟ್ ಅವ್ರಿಗೆ ಏನು ಗೊತ್ತು, ಆ ಶೋಗೆ ಏನು ಚೆನ್ನಾಗಿ ಕಾಣಿಸ್ಬೇಕು ಅದಷ್ಟೇ ಮಾಡಿರ್ತಾರೆ. ಇಲ್ಲಿ ನಮ್ಮ ಕಾಂಪಿಟೇಷನಲ್ಲಿ ಸ್ಟೋ ಸೋಲೋ ಪರ್ಫಾರ್ಮೆನ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾವು ಆ ಸೋಲೋ ಪರ್ಫಾರ್ಮೆನ್ಸ್ಗಳನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಟ್ರೈನ್ ಮಾಡಿರ್ತೀವಿ. ಇದಾದ ನಂತರ ಒಂದು ಲೆವೆನ್ ಆರ್ ಟ್ವೆಲ್ಗೆ ಬ್ರೇಕ್ ಕೊಟ್ಟಿದ್ವಿ.
ಬ್ರೇಕಲ್ಲಿ ಸ್ನ್ಯಾಕ್ಸ್, ಜ್ಯೂಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. Then ನಾವು ಏಜ್ ಇಲ್ಲಿ ಏನಾಗುತ್ತೆ, ಒನ್ ಇಯರಿಂದ ಸಿಕ್ಸ್ಟಿ ಇಯರ್ಸ್ವರೆಗೂ ನಮಗೆ ಮಾಡೆಲ್ಸ್ ಇರ್ತಾರೆ. ಒನ್ ಇಯರಿಂದ ಸೆವೆನ್ವರೆಗೆ ಒಂದು ಬ್ಯಾಚ್ನ ಡಿವೈಡ್ ಮಾಡ್ತೀವಿ, ಸೆವೆನಿಂದ ಲೆವೆನ್ವರೆಗೆ ಡಿವೈಡ್ ಮಾಡ್ತೀವಿ, ಲೆವೆನಿಂದ ಏಯ್ಟೀನ್, ಏಯ್ಟೀನಿಂದ ಪ್ಲಸ್ ಆಫ್ಟರ್ ಮ್ಯಾರಿಡ್, ಆ ರೀತಿ ನಾವು ಸೆಗ್ರಿಗೇಟ್ ಮಾಡಿರ್ತೀವಿ ನಾವು ಮಾಡೆಲ್ಸ್ನ. ಅದೇ ಥರ ನಮ್ಮ ಟೀಮ್ ಮೆಂಬರ್ಸು ಮೆಂಟರ್ಸ್ ಟ್ರೈನ್ ಮಾಡ್ತಾರೆ ಮಾಡೆಲ್ಸ್ನ. ಹೇಗೆ ಅಂತ ಅಂದರೆ, ಚಿಕ್ಕ ಮಕ್ಕಳಿಗೆ ಬೇರೆಯವ್ರು ಇರ್ತಾರೆ, ಬಾಯ್ಸ್ಗೆ ಬೇರೆಯವ್ರು ಇರ್ತಾರೆ, ಟೀನ್ಸ್ಗೆ ಬೇರೆಯವ್ರು ಇರ್ತಾರೆ, ಇನ್ನು ಮ್ಯಾರಿಡ್ ವುಮನ್ಸ್ಗೆ ಬೇರೆ, ಮಿಸ್ಗೆ ಬೇರೆ, ಮಿಸ್ಟರ್ಗೆ ಬೇರೆ, ಈ ರೀತಿ ಸಪ್ರೇಟ್ ಸಪ್ರೇಟ್ ಟ್ರೈನಿಂಗ್ಗಳು ಒಂದು ಮೆಂಟರ್ಸ್ಗಳು ಇರ್ತಾರೆ. ಟ್ರೈನಿಂಗ್ ಸೆಷನ್ ಎಲ್ಲ ಮುಗಿಸಿ ನಾವು ಸ್ವಲ್ಪ ಫೋಟೋಶೂಟ್ ಎಲ್ಲ ಮುಗಿಸಿ ಬಂದು ನಮ್ಮ ಕೆಲಸಗಳಿನ್ನ ಬ್ಯಾಲೆನ್ಸ್ ಇರುತ್ತೆ. ಒಂದು ಶೋ, ಒಂದು ಈವೆಂಟ್ ಅಂತಂದರೆ, ಈಗ ಎಕ್ಸಾಂಪಲ್ ಮನೆಯಲ್ಲಿ ಮಾಡುವಾಗ ಒಂದು ಫಂಕ್ಷನ್ಗೆ ಎಷ್ಟು ಕೆಲಸ ಇರುತ್ತೋ, ಒಂದು ಇವೆಂಟ್ ಅಂದಾಗ ಅಷ್ಟೊಂದು ಕೆಲಸ ಇರುತ್ತೆ. ಅದೆಲ್ಲ ಜವಾಬ್ದಾರಿನೂ ನಮ್ಮ ಶರ್ವಿನ್ ಸರೇ ವೈ ಮಾ ಇಟ್ಕೊ ಮಾಡ್ಕೊಂಡಿರ್ತಾರೆ, ವಹಿಸ್ಕೊಂಡಿರ್ತಾರೆ. ನಾವು ಸಹ ಅವರಿಗೆ ಹೆಲ್ಪ್ ಮಾಡ್ತೀವಿ. ನಮಗೆ ಅಂತ ಕೆಲವೊಂದು ಕೆಲಸಗಳನ್ನ ಡಿವೈಡ್ ಮಾಡಿರ್ತಾರೆ. ಶೋ ಇನ್ಚಾರ್ಜ್ ಆಗಿ ನಾನು ಕರ್ತವ್ಯನ ವಹಿಸ್ಕೊಂಡಿದ್ದೆ. ಹಾಗಾಗಿ ಎಂಟೈರ್ ಶೋಗೆ ಏನೇನು ಬೇಕಿರುತ್ತೆ ಎಲ್ಲ ಕಡೆಗೂ ನಂದೊಂದು ಕೈಯಿನ ಇಡಬೇಕಾಗಿರುತ್ತೆ. ಅಲ್ಲದೆ ಮೇಕ್ ಓವರ್ ಪಾರ್ಟ್ನರ್ ಆಗಿ ನಮ್ಮ ವೇಟ್ಸ್ ಮೇಕ್ ಓವರ್ ಸಲೂನ್ ಅವರಿದ್ವಿ. ನನ್ನ ಟೀಮ್ ಮೆಂಬರ್ಸ್ ಬಂದು ಇವತ್ತು ನಮ್ಮ ಮನೆಯಲ್ಲೇ ಸ್ಟೇ ಮಾಡಿದರು. ಸ್ಟೇ ಮಾಡಿ ನೆಕ್ಸ್ಟ್ ಈವೆಂಟ್ನ ಮುಗಿಸಿ ಅವರು ಬಂದು ಎಷ್ಟು ಸ್ಟ್ಯಾಂಡರ್ಡಾಗಿ ಹೋದರು ಅಂತ ಅಂದರೆ, ಅಂದರೆ ಒಂದು ವರ್ಕಲ್ಲಿ ಆ ಪ್ರೊಫೆಷ್ನಲೈಸೇಷನ್ ಅನ್ನೋದಿರುತ್ತೆ, ಪ್ರೊಫೆಷ್ನಲ್ ಆಗಿರೋದು, ಅಷ್ಟು ಪ್ರೊಫೆಷ್ನಲ್ ಆಗಿದ್ದರು. ನಾವು ಅವ್ರು ಬಂದು ಸ್ಟೇ ಮಾಡಿ ಅವ್ರ ಕೆಲಸ ಅಷ್ಟೇ ಮುಗಿಸ್ಕೊಂಡು ಹೊರಟರು. ಬೇರೆ ಇನ್ಯಾವ ಆ್ಯಕ್ಟಿವಿಟೀಸು ಇರಲಿಲ್ಲ. ನಾವು ಯಾವುದೇ ಫಂಕ್ಷನ್ಗೆ ಹೋಗಲಿ, ಯಾವುದೇ ಜಾಗಕ್ಕೆ ಹೋಗಲಿ, ಆ ಒಂದು ಸ್ಟ್ಯಾಂಡರ್ಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆನಂತರ ನಮ್ಮ ಶರ್ವಿನ್ ನಾಗೇಶ್ ಅವರು ಎಲ್ಲ ಪೇರೆಂಟ್ಗಳಿಗೆ ಟೀಚ್ ಮಾಡಿದರು. ಯಾಕೆ ಅಂತಂದರೆ ಯಾವುದೇ ಶೋ ಆದ್ರೂ ಜಡ್ಜ್ ಮಾಡಲಿಕ್ಕೆ ಪೇರೆಂಟೇ ಕುತ್ಕೊಂಡ್ಬಿಡ್ತಾರೆ, ನಮ್ಮ ಮಗು ಚೆನ್ನಾಗಿ ಮಾಡ್ತು, ನಮ್ಮ ಮಗು ಚೆನ್ನಾಗಿ ಮಾಡ್ತು ಅಂತ. ಇದು ಪ್ರತಿ ಸಲನೂ ಸಹ ಶೋಗಳಲ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹಾಗಾಗಿ ಶೋ ಅಂದರೆ ಹೇಗಿರುತ್ತೆ, ಕಾಂಪಿಟೇಷನಲ್ಲಿ ಹೇಗೆ ಸೆಲೆಕ್ಷನ್ ನಡೆಯುತ್ತೆ, ಯಾವ ಬೇಸ್ ಮೇಲೆ ಮಾಡ್ತೀವಿ, ಯಾಕೆ ಅಂತಂದರೆ ಶೋ ಸ್ಟೇಜ್ ಮೇಲೆ ಮಾತ್ರ ಅಲ್ಲ, ಕಾಸ್ಟ್ಯೂಮು ಮೇಕಪ್ ಮಾತ್ರ ಅಲ್ಲ, ಅದಕ್ಕೂ ಮುಂಚೆನೇ ತುಂಬ ಟಾಸ್ಕ್ಗಳನ್ನ ಕೊಟ್ಟಿರ್ತೀವಿ. ಅವೆಲ್ಲ ಅವ್ರ ಟ್ಯಾಲೆಂಟ್ಗೂ ಸಹ ನಾವು ಗೌರವಿಸ್ತೀವಿ, ಅವ್ರನ್ನ ಟ್ಯಾಲೆಂಟ್ನ ಬಿಲ್ಡ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀವಿ, ಮಾತಾಡ್ಲಿಕ್ಕೆ ಹೆಲ್ಪ್ ಮಾಡ್ತೀವಿ. ಇಂಡಿಪೆಂಡೆಂಟಾಗಿ ಸ್ಟೇಜ್ ಫಿಯರ್ ಇಲ್ದೇ ಅವ್ರ ಕಾನ್ಫಿಡೆಂಟ್ನ ತುಂಬಕ್ಕೆಲ್ಲ ನಮ್ಮ ತಿಬ್ಬಾಸ್ ಗ್ರೂಪ್ ಅವರು ಸಹಾಯ ಮಾಡಿರ್ತಾರೆ. ಆ ಎಲ್ಲ ಬೇಸ್ ಮೇಲೆ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ. ಆನಂತರ ಟ್ಯಾಲೆಂಟ್ ರೌಂಡಲ್ಲಿ ಅವರಿಗೇನು ಟ್ಯಾಲೆಂಟ್ ಇದೆ ಅವುಗಳನ್ನ ನಾವು ಮುಂಚೆನೇ ಶೋಗೂ ಮುಂಚೆನೇ ಇದೆಲ್ಲ ನಡ್ತಿರುತ್ತೆ. ಹಾಗಾಗಿ ಆ ಒಂದು ಒಂದು ನಾಲೆಡ್ಜ್ನ ಇಲ್ಲಿ ಪೇರೆಂಟ್ಸ್ಗೆ, ಮಾಡೆಲ್ಸ್ಗೆ ತುಂಬ್ತಾಯಿದ್ರು. ಅಲ್ಲದೆ ಅವ್ರಿಗೆ ಇರೋ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತಾಯಿದ್ರು, ಒನ್ ಟು ಒನ್ ಇಂಟ್ರ್ಯಾಕ್ಟ್ಗಳನ್ನ ಮಾಡಿದರು. ನಮ್ಮ ಶೋನಲ್ಲಿ ಭಾಗವಹಿಸಿದ ಎಲ್ಲರಿಗೂ ಸಹ ಟ್ರೋಫಿ, ಸರ್ಟಿಫಿಕೇಟ್, ಸ್ಯಾಶು, ಕ್ರೌನ್ ಎಲ್ಲ ಇರುತ್ತೆ.
ಜೊತೆಗೆ ಸಬ್ ಟೈಟಲ್ಸ್ಗಳನ್ನ ವಿನ್ ಮಾಡಬಹುದು. ಅವರು ಯಾವುದಕ್ಕೆ ಡಿಸರ್ವ್ ಇದ್ದಾರೆ ಆ ಒಂದು ಸಬ್ ಟೈಟಲ್ಸ್ಗಳಿರುತ್ತೆ. ತುಂಬಾ ಅಟ್ರಾಕ್ಟಿವ್ ಆಗಿರುವಂಥ ಸಬ್ ಟೈಟಲ್ಸ್ಗಳನ್ನ ಕೊಡ್ತಾರೆ ಇಲ್ಲಿ. ಯಾವ ರೀತಿ ಮಿಸ್ ಸೌತ್ ಇಂಡಿಯಾ, ಈಗ national future model of India ಅನ್ನೋ ಕಾಂಪಿಟೇಷನ್ ಇದ್ದರೆ Future Model of India two zero two five season ಫೈವ್ನ winner and runner up ಬೇರೆಯವರು ಇರ್ತಾರೆ. ಮಿಕ್ಕಿದವ್ರಿಗೆ ಯಾರು ಡಿಸರ್ವ್ ಇದ್ದಾರೆ ಅವ್ರಿಗೆ Miss South India, Mister South India and Mister Karnataka, Miss Karnataka ಈ ರೀತಿ ಬ್ಯೂಟಿಫುಲ್ ಸಬ್ ಟೈಟಲ್ಸ್ಗಳನ್ನ ಕೊಟ್ಟಿರ್ತಾರೆ. ಎಷ್ಟು ಕ್ಯೂಟಿಗಳು, ಎಷ್ಟು ಟ್ಯಾಲೆಂಟೆಡ್ ಇರ್ತಾರೆ ಅಂದರೆ, ಈ ಕೆಲವೊಂದು ಮಕ್ಕಳನ್ನ ನೋಡಿದಾಗ ಈ ವಯಸ್ಸಲ್ಲಿ ನಾವು ಏನು ಮಾಡ್ತಿದ್ವಿ, ಎಲ್ಲಿದ್ವಿ ಅನ್ನೋದು ಸಹ ಗೊತ್ತಿಲ್ಲ. ಆದರೆ ಇವಾಗ ಮಕ್ಕಳುಗಳು ಸ್ಟೇಜ್ ಮೇಲೆ ರಾಕ್ ರಾಕ್ ಆಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಇದು ಈ ಒಂದು ಜನ್ರೇಷನ್ನ ಹೆಗ್ಗಳಿಕೆ ಅಂತ ಹೇಳಬಹುದು. Then ನಾನು ಮೊದಲೇ ಹೇಳ್ದಾಗೆ ಒಂದು ರೌಂಡ್ ಪ್ರಾಕ್ಟೀಸ್ ಸೆಷನ್ ಆದಮೇಲೆ ಒಂದ್ಸಲ ಡೆಮೋ ಕೊಡ್ತೀವಿ ಸರ್ಗೆ. ಆಗ ನಮ್ಮ ಮಕ್ಕಳೆಲ್ಲ ಈ ರೀತಿ ಪರ್ಫಾರ್ಮ್ ಮಾಡಿದರು. ಆದರೆ ಸ್ಟೇಜ್ ಮೇಲೆ ಕಿಲ್ ಕಿಲ್ಲಿಂಗ್ ಪರ್ಫಾರ್ಮೆನ್ಸ್ಗಳನ್ನ ಕೊಟ್ಟರು. ಇವನಂತೂ ಚಿಲ್, ಸ್ಟೇಜಿಂದ ನಾವು ಹತ್ಲಿಕ್ಕೆ ಭಯ ಪಡ್ತೀವಿ, ಅವ್ನು ಇಳಿಯೋದೇ ಇಲ್ಲ ಆ ರೀತಿ. ಈ ಸಲ ಮಿಸ್ ಟೀನಲ್ಲಿ ತುಂಬಾ ಕಾಂಪಿಟೇಷನ್ ಇತ್ತು, ಒಳ್ಳೊಳ್ಳೆ ಮಾಡೆಲ್ಸ್ ಇದ್ದರು. ಪ್ರೊಫೆಷ್ನಲ್ ಆಗಿ ಮಾಡೆಲಿಂಗ್ನ ಚೂಸ್ ಮಾಡುವಂತಹ ಕೆಲವೊಂದು ಮಾಡೆಲ್ಸ್ಗಳಲ್ಲಿದ್ದರು. ಸಮ್ಟೈಮ್ಸ್ ನೋಡಿದಾಗ ನಮಗೂ ಸಹ ಖುಷಿಯಾಗುತ್ತೆ. ಯಾಕೆಂದರೆ ನಾನು ಪರ್ಸ್ನಲಿ ಮಾಡೆಲ್ ಆಗಿಯೇ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದು. ಆನಂತರ ನಟನೆ, ಆನಂತರ ಆ್ಯಂಕರಿಂಗು, ಈ ರೀತಿ ಹೋಗಿ ನನ್ನ ಪ್ರೊಫೆ ಕರಿಯರ್ನ ನಾನು ಸ್ಟಾರ್ಟ್ ಮಾಡಿದ್ದೆ. ಆಮೇಲೆ ಮತ್ತು ಮಾಡೆಲಿಂಗ್ ನಂಗೆ ತುಂಬ ಇಷ್ಟ. ಕೊರಿಯೋಗ್ರಫಿ ಆಗ್ಬೋದು, ಟೀಚಿಂಗ್ ಆಗ್ಬೋದು, ನಾನು ಯಾವಾಗಲೂ ಎಲ್ಲದರಲ್ಲೂ ಹೇಳ್ತೀನಿ, ಕಲಿಯುವಾಗಲೇ ಸರಿಯಾದ ವಿಧಾನದಲ್ಲಿ ಕಲೀರಿ ಅಂತ. ಆ ನಂತರ ಶೋ ಎಲ್ಲ ಮುಗಿಸಿ ನಮ್ಮ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ಳೋ ಟೈಮ್ಗೆ ವಿಷ್ಣುವರ್ಧನ್ ಸರ್ ಸ್ಮಾರಕಕ್ಕೆ ವಿಸಿಟರ್ಸ್ ಬರ್ತಿರ್ತಾರೆ. ಆ ರೀತಿ ಬಂದಿದ್ದು ಸ್ವಲ್ಪ ಜನ ನಮ್ಮನ್ನು ನೋಡಿ ಮೇ ಬಿ ನಾವು ಸೆಲೆಬ್ರಿಟೀಸ್ ಅಂದ್ಕೊಂಡ್ರೆ ಅಥವಾ ಏನು ಅಂದ್ಕೊಂಡ್ರು ನಮಗೆ ಗೊತ್ತಿಲ್ಲ, ಫೋಟೋಸ್ ತಗೊಳ್ ಕೊಡಿ ಮ್ಯಾಮ್ ಅಂತ ಹೇಳಿ ಫೋಟೋಸ್ಗಳನ್ನ ತಗೊಂಡ್ರು. ಖುಷಿ ಆಯಿತು. ಯಾರೋ ಒಬ್ಬರು ಬಂದು ನಮ್ಮ ಫೋಟೋನ ಜೊತೆನಲ್ಲಿ ತಗೋತೀವಿ ಅಂತ ಕೇಳಿದವಾಗ ಅವರಿಗೆ ಸ್ವಲ್ಪ ಫೋಟೋಗೆ ಪೋಸ್ ಕೊಟ್ಟು ಮಿಕ್ಕಿದೆಲ್ಲ ವರ್ಕ್ಗಳನ್ನ ಮುಗಿಸಿ ನಾವು ಅಲ್ಲಿಂದ ಹೊರ. Thibba's Group presents Future Model of India edition five grand ಫಿನಾಲಿಯ training sessions ಈ ಥರ ನಡೆದಿತ್ತು. Thank you so much, bye bye. ಈ ಒಂದು ಟ್ರೈನಿಂಗ್ ಟೈಮಲ್ಲಿ ಫೋಟೋಶೂಟ್ ಇತ್ತಂತ ಹೇಳಿದ್ನಲ್ಲ, ಫೋಟೋಶೂಟಲ್ಲಿ ನಾನು ಮಾಡಿಸಿದಂಥ ಕೆಲವೊಂದು ಫೋಟೋಶೂಟ್ಗಳನ್ನ ಇಲ್ಲಿ ಹಾಕಿದ್ದೀನಿ. ಮಿಕ್ಕಿದ್ದೆಲ್ಲ ಇನ್ನು ಇನ್ಸ್ಟಾಗ್ರಾಮ್ I ಡಿಯಲ್ಲೆಲ್ಲ ರೀಲ್ಸ್ ಮಾಮೂಲಿ ಹಾಕ್ತಾನೆ ಇರ್ತೀನಿ. ನನ್ನ Instagram I D Shivani fitness and beauty spot. Thank you so much. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಬಾಯ್ ಬಾಯ್.